ಒಬ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಷಯ ನೋಡಿದೆ. ಆ ವಿಷಯದಲ್ಲಿ ಇರ್ತಕ್ಕಂಥ ಮಾಹಿತಿ ಅಥವಾ ಸಮಸ್ಯೆ ಏನಂದ್ರೆ, ಅವ್ರು ಬರೆದಿರ್ತಕ್ಕಂಥ ಕಮೆಂಟ್ನಲ್ಲಿ ವಿಷಯಗಳು ಏನು ಅಂದ್ರೆ, ಅವ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪ್ರತಿದಿನ ಎದ್ದೇಳ್ತಾ ಇದ್ದೆ. ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿದಿನ ಎದ್ದೇಳ್ತಿದ್ದೆ. ಬಾಗ್ಲ ಒರೆಸಿ ರಂಗೋಲಿ ಹಾಕಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ದೆ. ಅದು ನನ್ಗೊಂಥರ ಚಂದ ಆಯ್ತು. ಆದ್ರೆ ಯಾವುದೋ ಒಂದು ಶಕ್ತಿ ಬಂದು ನನ್ನನ್ನು ಎದ್ದೇಳಿಸುವಂತೆ ಆಗ್ತಾ ಇತ್ತು ಆ ಸಮಯದಲ್ಲಿ. ಆ ಫೀಲಿಂಗ್ ಇಂದ ನಾನೇನ್ ಮಾಡ್ತಾ ಇದ್ದೆ, ಇದು ಕಾರ್ಯ ಮಾಡ್ತಾ ಇದ್ದೆ. ಆ ರೀತಿಯಾಗಿ ಕಾರ್ಯವನ್ನು ಮಾಡಿದ ನಂತರ ಕೆಲ ದಿನಗಳ ನಂತರದಲ್ಲಿ ನನಗೆ ಎದ್ದೇಳಲಿಕ್ಕೆ ಆಗೋದಿಲ್ಲ, ಇನ್ನೂ ಸ್ವಲ್ಪ ನಿದ್ದೆ ಮಾಡ್ಬೇಕು ಅನ್ಸೋದು. ಈ ರೀತಿಯಾದಂಥ ಆಚರಣೆ ಕಾರಣದಿಂದ ಬ್ರಾಹ್ಮಿ ಮುಹೂರ್ತ ಬ್ರಾಹ್ಮಿ ಸಮಯದಲ್ಲಿ ನನಗೆ ಎದ್ದೇಳಲಿಕ್ಕೆ ಆಗ್ತಾ ಇಲ್ಲ, ಇದಕ್ಕೆ ಕಾರಣ ಏನು ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿರೋದು. ಆ ವಿಷಯದ ಜೊತೆಗೆ ಇನ್ನೊಂದು ಸ್ವಲ್ಪ ವಿಷಯ ತಗೊಳ್ಳೋಣ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬಾಗಿಲು ಒರೆಸಿ ರಂಗೋಲಿ ಹಾಕಿ ಹೂವನ್ನಿಟ್ಟಿ ದೀಪ ಬೆಳಗಿ ಧೂಪವನ್ನ ಬೆಳಗಿಸ್ತಕ್ಕಂಥ ಆಚರಣೆ ಮಾಡ್ತಕ್ಕಂಥದ್ದು ಕಡಿಮೆ ಈಗಿನ ಕಾಲದಲ್ಲಿ. ಅದನ್ನ ಮಾಡ್ಬೇಕು, ಅದೇ ಶ್ರೇಯಸ್ಕರ. ಯಾಕೆಂದ್ರೆ ನಿಮ್ಮ ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಆಗೋದು, ಮನೆಗೆ ನಿರ್ಮಾಣ ಆಗೋದು, ನಿಮ್ಮ ಕುಟುಂಬ ವರ್ಗದ ಜನರ ಜೀವಕ್ಕೆ ರಕ್ಷಣೆ ದೊರೆಯೋದು ಈ ಆಚರಣೆಯಿಂದ. ಯಾಕೆಂದ್ರೆ ಮನೆ ಅಂತ ಒಂದು ಮಾಡಿ ಅದಕ್ಕೆ ಒಂದು ಬಾಗಿಲು ದ್ವಾರ ಎಂಬತಕ್ಕಂಥದ್ದು ಏನ್ ಮಾಡಿದೆ, ಇಲ್ಲಿ ಮಾತ್ರ ಪ್ರವೇಶ ಮಾಡ್ಬೇಕು, ಎಲ್ಲಾ ಕಡೆ ಪ್ರವೇಶ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಗೃಹ ಪ್ರವೇಶದ ಸಂದರ್ಭದಲ್ಲಿ ಬಲಿಯನ್ನ ಕೊಡಲಾಗತ್ತೆ. ಆಹಾರ ಬಲಿ, ಬೇರೆ ಬೇರೆ ಏನು ಬಲಿ ಅನ್ಕೋಬೇಡಿ. ರಾಹು ಬಲಿ ಅಂತ ಕೊಡ್ತಾರೆ. ಅನ್ನ, ಹಳದಿ ಮಿಶ್ರಿತ ಅನ್ನದ ಮತ್ತು ಕುಂಬಳಕಾಯಿ ಇದೆಲ್ಲ ಕೂಡ ಬಲಿ ಕೊಡ್ತಾರೆ. ಇದೇ ಕಾರಣಕ್ಕೋಸ್ಕರ, ಯಾಕೆಂದ್ರೆ ಅದು ದಿಗ್ಬಂಧನ ಅಂದ್ರೆ ಆ ಬಾಗಿಲು ಪ್ರವೇಶವನ್ನು ಮಾಡ್ತಕ್ಕಂಥ ಕಾರ್ಯಕ್ಕೆ ದೇಹಗಳಾಗಿರ್ಬೋದು, ಆತ್ಮಗಳಿಗಾಗಿರ್ಬೋದು ಅನುಕೂಲ ಇದೆ, ವ್ಯವಸ್ಥೆ ಇದೆ ಅಂತ ಅರ್ಥ. ಯಾವಾಗ ನೀವು ಆ ಬಾಗಿಲಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋದ ಟಾಪಿಕ್ ಅಲ್ದಿದ್ರು ವಿಷಯ ತಗೋಬಿಡಿ. ಯಾವಾಗ ನೀವು ಪೂಜೆಗೆ ಬಾಗಿಲಿಗೆ ಈ ರೀತಿಯಾದಂಥ ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರಾ, ಧೂಪದೀಪವನ್ನು ಬೆಳಗ್ತಕ್ಕಂಥ ಕಾರ್ಯವಲ್ಲಿಯನ್ನ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಅಲ್ಲಿ ಪಾಸಿಟಿವಿಟಿ ಇರುತ್ತೆ, ನೆಗೆಟಿವಿಟಿ ಪ್ರವೇಶವನ್ನ ಮಾಡೋದಕ್ಕೆ 10 ಸಾರಿ ಆಲೋಚನೆ ಮಾಡುತ್ತೆ. ಬಂದಂತ ಪಕ್ಷದಲ್ಲಿ ನಷ್ಟಕ್ಕೂ ಕೂಡ ಒಳಗಾಗ್ತವೆ. ದೈವಶಕ್ತಿ ಅನುಗ್ರಹ ಬಲ ಇರುತ್ತೆ ಬಾಗಿಲಲ್ಲಿ. ಆ ಕಾರಣಕ್ಕೆ ಒಳ ಪ್ರವೇಶವನ್ನು ಮಾಡಲು ಅವು ಹೆದರ್ತಾವೆ. ಆಗಿದ್ದಾಗ ಕುಟುಂಬದವರು ಸುರಕ್ಷಿತ, ಆರಾಮ್ಸೆ ಊಟ, ತಿಂಡಿ, ನಿದ್ದೆ ಆ ಒಂದು ಗೃಹದಲ್ಲಿದ್ದು ಮಾಡಿಕೊಳ್ಳಲು ಅನುಕೂಲ ಆಗುತ್ತೆ. ಇದನ್ನ ಅವಶ್ಯವಾಗಿ ಪಾಲಿಸಿ. ಹೆಣ್ಮಕ್ಳು ಯಾರು ವಿಡಿಯೋಸ್ ನೋಡ್ತೀರಾ, ಅವಶ್ಯವಾಗಿ ಬಾಗಿಲಿಗೆ ನರಸಿಂಹಸ್ವಾಮಿಯ ವಾಸ ಇರುತ್ತೆ. ಅದೇನು ಆಗಿನ ಕಾಲಕ್ಕೆ ಬಂದು ನರಸಿಂಹನ ರೂಪದಲ್ಲಿ ಬಂದು ಹಿರಣ್ಯಕಶಿಪನಲ್ಲಿ ಏನ್ಸಿತ್ತು ಆಗ ಮಾತ್ರ ದೈವ ಪೂಜೆ ಮಾಡ್ಬೇಕಂತ ಅಲ್ಲ. ಆಗಿನ ಕಾಲಕ್ಕೂ ಪ್ರಸ್ತುತ, ಈಗಿನ ಕಾಲಕ್ಕೂ ಪ್ರಸ್ತುತ. ಸ್ವಾಮಿ ಸದಾ ಇದೆ.
ಹಾಗಾಗಿ ಬಾಗಿಲಲ್ಲಿ ನೀವು ಪೂಜೆಯನ್ನ ಮಾಡುವುದರಿಂದ ವಿಶೇಷವಾಗಿ ಮನೆ ದೇವರ ದೃಷ್ಟಿ ಕೂಡ ಅಲ್ಲಿರುತ್ತೆ. ಅವರ ಒಂದು ದೃಷ್ಟಿಯ ಒಂದು ಶಕ್ತಿ ಕೂಡ ಬಾಗಿಲಲ್ಲಿ ಇರುತ್ತೆ. ಯಾಕೆಂದ್ರೆ ಕುಲದೇವ ಮನೆ ದೇವನೇ ಕಾಪಾಡ್ತಕ್ಕಂಥದ್ದು. ನರಸಿಂಹಸ್ವಾಮಿಯ ಜೊತೆಗೆ ನಿಮ್ಮ ಕುಲದ ಹೆಣ್ಣು ದೈವ ಇದ್ರೆ ಅಥವಾ ನಿಮ್ಮ ಮನೆ ದೈವ ಇದ್ರೆ ಅವರ ದೃಷ್ಟಿಕೋನ ಕೂಡ ಇರುತ್ತೆ. ಅದರಿಂದಾಗಿ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರಿಂದ ರಕ್ಷಣೆ ಸಿಗುತ್ತೆ. ಈಗ ಇವರು ಏನ್ ಹೇಳಿದ್ರು ವಿಡಿಯೋದ ವಿಷಯದ ಜೊತೆಗೆ ಇನ್ನೂ ಹಲವು ತಗೊಳ್ಳೋಣ. ಏನಂದ್ರೆ ಎಲ್ಲ ಈಗ ಹೇಳಿದ್ದೀನಿ ಸಾಕಷ್ಟು ವಿಡಿಯೋಸ್ ಅಲ್ಲಿ, ಆದ್ರೂ ಕೂಡ ಯಾರು ಧ್ಯಾನವನ್ನು ಪ್ರಾರಂಭ ಮಾಡ್ತಾರೆ ಅವ್ರಿಗೆ ಪ್ರಪ್ರಥಮವಾಗಿ ಚೆನ್ನಾಗಾಗುತ್ತೆ. ನಂತರದ ದಿನದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡಲು ಸಮಸ್ಯೆ ಆಗುತ್ತೆ. ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾ ಇರ್ತಾರೆ, ಮೊದ್ಮೊದ್ಲೆಲ್ಲ ಚೆನ್ನಾಗಾಗುತ್ತೆ, ನಂತರ ದಿನದಲ್ಲಿ ಸಮಸ್ಯೆ ಆಗುತ್ತೆ. ಹಾಗೆಯೇ ಈಗ ಎದ್ದು ಆಚರಣೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಬಾಗಿಲಿಗೆ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಬಾಗಿಲು ಒರೆಸಿ ರಂಗೋಲಿಯನ್ನು ಬಿಡಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಬೆಳಗಿನ ಜಾವ ಎದ್ದು ಮನೆಯ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು ಗಂಡ್ಮಕ್ಳೇ ಆಗಿರ್ಬೋದು. ಅಂತ ಸಂದರ್ಭದಲ್ಲಿ ಪ್ರಥಮವಾಗಿ ಸರಿ ಆಗ್ತಾ ಇರುತ್ತೆ, ಪ್ರಥಮವಾಗಿ ಅನುಕೂಲ ಆಗ್ತಾ ಇರುತ್ತೆ. ನಂತರದಲ್ಲಿ ಅಂತಹ ಕಾರ್ಯಗಳಿಗೆ ಅಡಚಣೆಗಳು ಉಂಟಾಗ್ತಾ ಮ್ಯಾಕ್ಸಿಮಮ್ ಸಾಕಷ್ಟು ಯಾರು ಇದೇ ಒಂದು ವಿಭಾಗದಲ್ಲಿ ಮುಂದುವರಿತಾರೆ ಅವ್ರು ನಿಜವಾಗ್ಲೂ ಅದೃಷ್ಟವಂತರೇ ಸರಿ. ಯಾಕೆಂದ್ರೆ ಅಂತಹ ಸಂದರ್ಭದಲ್ಲಿ ದೈವಿಕ ಅನುಗ್ರಹದಿಂದ ಅವರು ಎಚ್ಚೆತ್ತು ದೃಷ್ಟಿಕೋನ ಇಟ್ಟು ನೋಡ್ತಕ್ಕಂಥ ಸಂದರ್ಭದಲ್ಲಿ ಈ ಜೀವಗಳು ಕೂಡ ಕಾರ್ಯವನ್ನು ಮಾಡ್ತಾವೆ ಅಂದ್ರೆ ಅವರಿಗೆ ಬಲ ಜಾಸ್ತಿ ಸಿಗುತ್ತೆ. ಯಾರ ಆ ಸಮಯದಲ್ಲಿ ಹೇಳೋದಿಲ್ಲ, ಅವರಿಗೆ ಬಲ ಕಡಿಮೆ ಇರುತ್ತೆ. ಹೀಗಿದ್ದಾಗ ಈಗ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದೇನಿರುತ್ತೆ ಅದು ಅವಶ್ಯವಾಗಿರುತ್ತೆ. ಬೆಳಗಿನ ಸಮಯ ಎದ್ದು ಕಾರ್ಯವನ್ನ ಮಾಡ್ಲಿಕ್ಕೆ ಯಾವುದೇ ಜೀವಗಳಾಗಿರ್ಬೋದು, ಯಾವ್ದಾದ್ರು ಒಂದು ಪೂರ್ವಜನ್ಮದ ಪುಣ್ಯದ ಫಲ ಆಗಿರುತ್ತೆ. ಯಾಕೆಂದ್ರೆ ದೈವಶಕ್ತಿಗಳ ಜೊತೆ ಜೊತೆಗೆ ನಮ್ಮ ಗುರುಶ್ರೇಷ್ಠರೆಲ್ಲ ಕೂಡ ಇರ್ತಾರೆ, ಸಪ್ತ ಋಷಿವರ್ಯರು ಕೂಡ ಎಲ್ಲ ಇರ್ತಾರೆ, ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ಇರ್ತಾರೆ. ಆ ಸಮಯದಲ್ಲಿ ಅವ್ರು ಎಚ್ಚೆತ್ತು ಇಂಥ ಕಾರ್ಯಾವಳಿಗಳನ್ನ ಮಾಡ್ಬೇಕಂದ್ರೆ ಅದೇ ಟೈಮಲ್ಲಿ ಇನ್ನೊಂದು ಮಾಡ್ತಾವಂದ್ರೆ ಈಗ ಗುರುವಿನ ಜೊತೆಗೆ ಶಿಷ್ಯ ಜೊತೆ ಜೊತೆಗೆ ಸಾಗ್ದ ಹಾಗೆ ದೈವ ಶಕ್ತಿಯ ಜೊತೆಗೆ ಆ ಒಂದು ಜೀವಗಳು ಏನಿರುತ್ತೆ ಸಂತಾನ ಅದು ಕೂಡ ಜೊತೆ ಜೊತೆಗೆ ಸಾಗ್ದಾಗೆ ಅವರ ಜೊತೆ ಜೊತೆ ಆಚರಣೆ ಸಕಾರಾತ್ಮಕ, ಅವರ ಜೊತೆಗಲ್ಲದೆ ವಿರುದ್ಧವಾಗಿ ನಡ್ತಕ್ಕಂಥದ್ದು ನಕಾರಾತ್ಮಕ. ಹೀಗಿದ್ದಾಗ ದೈವಿಕ ಕಾರ್ಯವನ್ನ ಮಾಡ್ತಾ ಇರ್ತಾ ಆಕೆ ಬೆಳಗ್ಗೆ ಆಗಿರ್ಬೋದು, ಬೇರೆ ನಾನೇನ್ ವಿಷಯಗಳನ್ನ ಹೇಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಯಾರೇ ಆಚರಣೆಯನ್ನ ಮಾಡ್ತಿರ್ತಕ್ಕಂಥದ್ದಾಗಿರ್ಬೋದು, ಆಚರಣೆಗೆ ಸಂಬಂಧಪಟ್ಟಂತೆ ಬೆಳಗ್ಗಿನ ಜಾವ ಆ ರೀತಿಯ ಕಾರ್ಯ ಆಗುತ್ತೆ ಅಥವಾ ಪ್ರಥಮವಾಗಿ ಆ ರೀತಿಯ ಕಾರ್ಯ ಆಗುತ್ತೆ, ನಂತರದಲ್ಲಿ ಹಾನಿಗೆ ಒಳಗಾಗ್ತೀರಾ ಅಂತ ಅಂದ್ರೆ ಅದಕ್ಕೆ ಹಲವು ರೀತಿಯಾದಂಥ ಕಾರಣಗಳಿರ್ತವೆ. ಒಂದು, ತಾಂತ್ರಿಕ ಮಾಂತ್ರಿಕ ಆತ್ಮಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅವುಗಳಿಗೆ ಬಾಧೆ ಆಗುತ್ತೆ, ನಷ್ಟವಂತಾವೆ, ಆ ಕಾರಣಕ್ಕೂ ಕೂಡ ಏಳ್ಲಿಕ್ಕೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಇನ್ನೊಂದು, ನಿಮ್ಮಲ್ಲಿ ದೋಷ ಇದ್ದಂತಹ ಪಕ್ಷದಲ್ಲಿ ಆ ದೋಷ ನಷ್ಟವಾಗ್ತಕ್ಕಂಥ ಸಂದರ್ಭ ಉಂಟಾಗ್ಬಿಡುತ್ತೆ ನೀವು ಎದ್ದು ಕಾರ್ಯವನ್ನು ಮಾಡೋ ಕಾರಣದಿಂದ, ಅದಕ್ಕೋಸ್ಕರ ಏಳ್ಲಿಕ್ಕೆ ಬಿಡೋದಿಲ್ಲ.
ಪ್ರಪ್ರಥಮವಾಗಿ ಯಾವುದೊಂದು ದೈವಿಕ ಶಕ್ತಿ ಅಥವಾ ಶಕ್ತಿ ನನ್ನನ್ನು ಎಚ್ಚರ ಮಾಡದಂತೆ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನು ಕೂಡ ಅಷ್ಟೇ, ಇಲ್ಲಿ ಯಾರು ಒಳ್ಳೇದ್ ಮಾಡ್ತಾ ಇರ್ಲಿ, ಕೆಟ್ಟದ್ ಮಾಡ್ತಾ ಇರ್ಲಿ, ಪಾಪ ಮಾಡ್ತಾ ಇರ್ಲಿ, ಪುಣ್ಯ ಮಾಡ್ತಾ ಇರ್ಲಿ, ಅವರ ಸಮಯಕ್ಕೆ ಏನಾದ್ರೂ ಯಾವ್ದಾದ್ರೂ ಒಂದು ಭಾಗ್ಯೋದಯ ಎಂಬತಕ್ಕಂಥದ್ದು ಅಥವಾ ಯೋಗ ಎಂಬತಕ್ಕಂಥದ್ದು ಜಾಗೃತವಾಗಿ ಅವರಿಗೆ ಅನುಕೂಲವನ್ನು ಕೊಡ್ಬೇಕಂದ್ರೆ ಎಂಥದ್ದೇ ಸಂದರ್ಭದಲ್ಲೂ ಕೂಡ ಯಾರು ಶುಭವನ್ನ ಮಾಡಿರ್ತಾರೆ ಅವರಿಗೆ ಶುಭಕ್ಕೆ ಸಂಬಂಧಪಟ್ಟಂತೆ ಎಚ್ಚರ ಕೂಡ ಅವಶ್ಯವಾಗುತ್ತೆ. ಯಾರು ಅಶುಭ ಕಾರ್ಯಗಳನ್ನ ಮಾಡಿರ್ತಾರೆ ಆ ಪಾಪಕರ್ಮಗಳಿಗೆ ಸಂಬಂಧಪಟ್ಟಂತೆ ಶಿಕ್ಷೆ ಕೊಡ್ತಕ್ಕಂಥದ್ದು ಕೂಡ ಹಾಗೆ ತಟ್ಟಿಕೊಂಡು ಬರುತ್ತೆ. ಶುಭವನ್ನ ಯೋಗವನ್ನ ಕೊಡಲಿಕ್ಕೆ ಹೇಗೆ ದೈವಶಕ್ತಿಗಳು ಎಚ್ಚರವನ್ನ ಮಾಡ್ತಾರೋ ಹಾಗೆ ಪಾಪಕರ್ಮಗಳನ್ನು ಮಾಡಿದಂತ ಪಕ್ಷದಲ್ಲಿ ಶಿಕ್ಷೆ ಕೊಡ್ಲಿಕ್ಕೂ ಕೂಡ ಎಚ್ಚರ ಮಾಡ್ಕೊಂಡೇ ಬರ್ತಾರೆ, ತಟ್ಕೊಂಡೇ ಬರ್ತಾರೆ. ನಿಂಗೆ ಈಗಿದೆ ಹಿಂದಿನ ಜನ್ಮದ ಲೆಕ್ಕಾಚಾರ, ಅದಕ್ಕೆ ಸೂಚನೆಗಳು ಸಿಗುವುದು. ಯಾರು ದೈವಿಕ ಆಚರಣೆಯನ್ನು ಮಾಡ್ತಾ ಇರ್ತಾರೆ ಈ ಜನ್ಮದಲ್ಲಿ ಅವರಿಗೆ ಸ್ವಪ್ನಗಳ ಮೂಲಕ, ಯಾವ್ದಾದ್ರು ಅಪಶಕುನಗಳ ಮೂಲಕ, ಘಟನೆಗಳು ನಡೆಯುವ ಮೂಲಕ ಅವರಲ್ಲೇ ಯಾವುದೇ ರೀತಿಯಾದಂಥ ಒಂದು ಬೆವರು ಬರ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾಗಿ ಮನಸ್ಸು ವ್ಯಥೆಗೆ ಒಳಗಾಗ್ತಕ್ಕಂಥದ್ದು, ಈ ರೀತಿಯಾದಂಥ ಪಕ್ಷದಲ್ಲಿ ಏನೋ ಅದೆಲ್ಲ ಸೂಚನೆಗಳು ಕೂಡ ಲಭ್ಯ ಆಗುತ್ತೆ. ಹೀಗಾಗಿ ಸಕಾರಾತ್ಮಕ ನಕಾರಾತ್ಮಕ ಎರಡೂ ಕೂಡ ಅವರು ಸೂಚನೆಯನ್ನ ಕೊಟ್ಟ ನಂತರವೇ ನಡೆಸ್ತಕ್ಕಂಥದ್ದು ಯಾರಿಗಾದ್ರೂ. ಬ್ರಾಹ್ಮಿ ಮುಹೂರ್ತದಲ್ಲಿ ಈಗ ಹೇಳಲಿಕ್ಕೆ ಆಯ್ತು, ಅದು ಒಪ್ಕೊಳ್ಳೋಣ. ಆ ರೀತಿ ಸಕಾರಾತ್ಮಕ ಕಾರ್ಯವನ್ನು ಮಾಡೋದ್ರಿಂದ ಅನುಕೂಲ ಆಗ್ತಾ ಬರ್ತಾ ಇತ್ತು. ಆಗ ಏನಾಗತ್ತೆ, ನಿಮ್ಮ ಸಕಾರಾತ್ಮಕ ನಿಮಗೆ ಬಲವನ್ನ ಕೊಡ್ತಕ್ಕಂಥದ್ದಾದ್ರೆ ಯಾವ ರೀತಿಯಾದಂಥ ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನ ಪರಿಹಾರವನ್ನು ಮಾಡ್ಕೊಳ್ಳದೆ ನೀವು ಪ್ರಬಲರಾಗ್ಬಿಟ್ರೆ ಆ ದೋಷಗಳು ಮಂಕಾಗ್ತಾವೆ. ಆಗ ಸೃಷ್ಟಿಯ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನ ಏನಿರುತ್ತೆ, ಯಾರು ತಪ್ಪು ಮಾಡಿದ್ರೆ ಶಿಕ್ಷೆ, ಯಾರು ಸರಿ ಮಾಡಿದ್ರೆ ಅವ್ರಿಗೆ ಫಲ ಕೊಡೋದಿರುತ್ತೆ, ಅದ್ರಲ್ಲಿ ವ್ಯತ್ಯಾಸ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ ಆ ದಿನಗಳಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಯೋಗ ಲಭ್ಯ ಆಯ್ತು, ಪೂಜೆ ಕೈಂಕರ್ಯಗಳನ್ನು ಮಾಡ್ಲಿಕ್ಕೆ ಹೋದ್ರಿ, ನಂತರದಲ್ಲಿ ದೋಷಗಳು ಕೂಡ ಇರುತ್ತೆ, ಮುಂದಕ್ಕೆ ಅದನ್ನ ಕ್ಲೀನ್ ಮಾಡ್ಕೋಬೇಕಂತ ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ಲಿಕ್ಕೆ ತಟಸ್ಥ ಸ್ಥಿತಿಯು ಕೂಡ ಆಗುತ್ತೆ. ಇದು ಒಂದು ದೈವಿಕ ಆಚರಣೆ. ಇನ್ನೊಂದು ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲೂ ಕೂಡ ಆಗ ಸಕಾರಾತ್ಮಕ ಆದ್ರೆ ನಾವು ನಷ್ಟ ಹೊಂತೇವೆ, ಇವರು ಸಕಾರಾತ್ಮಕ ಆದ್ರೆ, ಮನುಷ್ಯರು ಸಕಾರಾತ್ಮಕ ಆದ್ರೆ ನಾವು ನಷ್ಟ ಹೊಂತೇವೆ ಅನ್ನೋ ಕಾರಣಕ್ಕೆ ಅವು ಆ ರೀತಿಯಾಗಿ ಜೀವಾತ್ಮಕ್ಕೆ ಒಂದು ಮೊದಲು ಏನ್ ತೊಂದರೆ ಕೊಡ್ತಾ ಇರುತ್ತೆ, ಅದ್ರ ಬದಲಿಗೆ ನೀವು ಪೂಜಾ ಕೈಂಕರ್ಯ ಜಪ ತಪ ಇತ್ಯಾದಿ ಕಾರ್ಯಗಳು ಏನ್ ಮಾಡ್ತಾ ಇರ್ತೀರ, ಅದು ಒಂದ್ ತಿಂಗಳಾಗಿರ್ಬೋದು, 2 ತಿಂಗಳಾಗಿರ್ಬೋದು, ಅಷ್ಟೊತ್ತಿಗೆ ಒಂದು ಯಾವ್ದು ತೊಂದರೆ ಕೊಡ್ತಾ ಇರುತ್ತೆ ಅದ್ರ ಬದಲಿಗೆ 10, 20, 30, 40 ಈ ರೀತಿಯಾಗಿ ಸುತ್ತುವರ್ಸ್ಕೊಬಿಡ್ತಾವೆ. ಏನೇನೋ ಹೇಳ್ಕೊತಾವೆ, ಏನೇನೋ ಮಾಡ್ಕೋತಾ ಸುತ್ತುವರಿತಾವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಜೀವಾತ್ಮಕ್ಕೆ ಆಧ್ಯಾತ್ಮಿಕ ಬಲ ಕಡಿಮೆ ಆಗುತ್ತೆ. ಆ ರೀತಿಯಾಗಿ ಸುತ್ತುವರಿಯುವ ಕಾರಣದಿಂದ ಮನುಷ್ಯ ಸಮಯಕ್ಕೆ ಸರಿಯಾಗಿ ಎದ್ದೇಳ್ಲಿಕ್ಕೆ ಆಗೋದಿಲ್ಲ, ದೈವಿಕ ಆಚರಣೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಕರ್ಮದ ಲೆಕ್ಕಾಚಾರ ಕೂಡ ಇರ್ತಾವೆ. ಹಾಗಾಗಿ ಮನುಷ್ಯನಿಗೆ ಬಲ ಸಿಗೋದಿಲ್ಲ. ಇದು ವಿಷಯ ಇರುತ್ತೆ. ಯಾರಾದ್ರೂ ಒಬ್ರು ತೊಂದರೆ ಕೊಡ್ತಕ್ಕಂಥವ್ರು ಇರ್ಬೇಕು, ಆ ರೀತಿಯಾಗಿ ಆಗ್ಬೇಕಂದ್ರೆ. ತೊಂದರೆ ಕೊಡ್ತಕ್ಕಂಥವ್ರು ಇದ್ರೆ ಒಂದು ಕರ್ಮಫಲ ಇರುತ್ತೆ, ಎರಡನೇದಾಗಿ ಹೊಟ್ಟೆ ಕಿಚ್ಚಿಗೂ ಕೂಡ ಮನುಷ್ಯನನ್ನು ಬೆಳವಣಿಗೆ ಆಗದ ರೀತಿಯಾಗಿ ಮಾಡ್ತಾರೆ.
ಅದೆಲ್ಲ ದೇವ್ರು ಇರೋದಿಲ್ವಾ, ಹಾಗೆಲ್ಲ ಮಾಡ್ಲಿಕ್ಕೆ ಆಗುತ್ತಾ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು. ದೇವ್ರು ಒಳ್ಳೇದು ಕೆಟ್ಟದ್ದು ಯಾವ್ದನ್ನು ಮಾಡ್ಕೊಳ್ಳಿಕ್ಕೆ ಅವನ ಅವಕಾಶ ಕೊಟ್ಟಿಲ್ಲ. ಲೀಲೆ ಮಾತ್ರ. ನಿನ್ಗೆ ಈ ಒಂದು ಮನುಷ್ಯ ಜೀವನದಲ್ಲಿ ನಿನ್ಗೆ ಏನು ಅನುಭವ ಬೇಕು ಅದರಂತೆ ನೀನ್ ಬದುಕು ಅಂತ ಕೊಟ್ಟಿದ್ದಾನೆ. ಅದರಿಂದ ಒಳ್ಳೇದಾಗಿ ಪಡ್ಕೋತೀನಿ ಅಂತಂದ್ರೆ ಅದಕ್ಕೆ ನೀನೇ ಕಾರಣ, ಕೆಟ್ಟದನ್ನ ಪಡ್ಕೋತೀನಿ ಅಂತಂದ್ರು ನೀನೇ ಕಾರಣ. ಒಳ್ಳೇದ್ ಪಡ್ಕೊಂಡು ಸುಖ ಅನುಭವಿಸ್ತೀಯಾ, ಕೆಟ್ಟದನ್ನ ಮಾಡ್ಕೊಂಡು ದುಃಖ ಅನುಭವಿಸ್ತೀಯ, ಅದಕ್ಕೆ ನೀನೇ ಹೊಣೆ ಅಂತ ಬಿಟ್ಬಿಟ್ಟಿದ್ದಾನೆ. ಹಾಗಾಗಿ ಹಿಂದೇನ್ ಮಾಡಿದ್ರು, ಮಾಡಿರೋ ಕಾರಣ ಈ ಜನ್ಮದಲ್ಲಿ ಲೆಕ್ಕಾಚಾರ ಬಂದಿದೆ. ಈಗೇನ್ ಮಾಡ್ತಾರೆ ಅದು ಕೂಡ ಮುಂದಿನ ಲೆಕ್ಕಾಚಾರ ಆಗುತ್ತೆ, ಆಗಾಮಿ ಕರ್ಮಗಳು. ಅದಕ್ಕೆ ಯಾರು ಮೋಕ್ಷವನ್ನು ಪಡೆಯಲಿಕ್ಕೆ ಬಯಸ್ತಾರೆ, ಯಾರು ಈ ಒಂದು ಜನ್ಮದಿಂದ ಮುಕ್ತಿಯನ್ನು ಹೊಂದ್ಲಿಕ್ಕೆ ಬಯಸ್ತಾರೆ, ಅವ್ರು ಹೊಸದಾಗಿ ಬೇರೆ ಯಾರಿಗೂ ತೊಂದರೆ ಕೊಡೋದಿಲ್ಲ, ಇತ್ಯಾದಿ ಏನು ಕೊಡೋದಿಲ್ಲ. ಹಿಂದಿನ ಜನ್ಮದಲ್ಲಿ ಏನಾಯ್ತು ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಯಸ್ತಾರೆ, ಅಂದ್ರೆ ದೋಷಗಳ ನಿವಾರಣೆಗೆ ಕಾರ್ಯವನ್ನು ಮಾಡ್ತಾರೆ. ಇದು ವಿಷಯ. ಈಗ ಆ ರೀತಿಯಾಗಿ ಆಗಾಮಿ ಕರ್ಮಗಳಾಗಿದ್ದಾವೆ ಅಂದ್ರೆ ತೊಂದರೆ ಕೊಡೋರು ನೀವು ಇಬ್ರು ಕೂಡ ಮುಂದಿನ ಜನ್ಮಕ್ಕೆ ಸಾಕ್ತಕ್ಕಂಥದ್ದಾಗ್ಬೇಕು. ಅದಕ್ಕೆ ಹೇಳ್ತಾರೆ ತಿಳಿದವರು, ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರೆ ಅವ್ರನ್ನ ಕ್ಷಮಿಸ್ಬಿಡಿ, ಅವ್ರನ್ನ ಬಿಟ್ಬಿಡಿ. ಆಗೇನಾಗತ್ತೆ, ಲೆಕ್ಕಾಚಾರ ಇರೋದಿಲ್ಲ, ಕಟ್ಟಾಗತ್ತೆ. ಇಲ್ಲ ನೀವು ಅವರನ್ನು ಬಿಡೋದಿಲ್ಲ, ಅವರನ್ನು ಕ್ಷಮಿಸೋದು ಇಲ್ಲ ಅಂತಂದ್ರೆ ಮುಂದಕ್ಕೆ ನೀವು ಹುಟ್ಬೇಕು. ಈಗ ಅವ್ರು ನಿಮಗ್ ತೊಂದರೆ ಕೊಟ್ಟಿರ್ತಾರೆ, ನೀವು ಅವ್ರಿಗೆ ತೊಂದರೆ ಕೊಡೋಕ್ ಹುಟ್ಬೇಕು. ಆಗೇನಾಗ ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ. ಈ ರೀತಿಯಾಗಿರ್ತಾ ಈಗ ಆ ಸಂದರ್ಭದಲ್ಲಿ ನಿಮ್ಗೆ ಎದ್ದೇಳಲಿಕ್ಕೆ ಆಗ್ಲಿಲ್ಲ ಮಾಡ್ಲಿ ಅಂತ ಅಡೆತಡೆಯನ್ನು ಮಾಡ್ತಕ್ಕಂಥ ಆತ್ಮಗಳ ಬಾಧೆಗಳಿದೆ ಅಂತ ಅರ್ಥ. ಸಕಾರಾತ್ಮಕ ಶಕ್ತಿಯ ದೃಷ್ಟಿಕೋನ ಕೂಡ ಇರುತ್ತೆ. ದೋಷಗಳಿದ್ದಂಥ ಪಕ್ಷದಲ್ಲಿ ಅದನ್ನ ನೀನು ಪರಿಶೀಲನೆ ಮಾಡ್ಕೊಳ್ಳಿ ಅಂತಾನು ಕೂಡ ಅವ್ರು ಬಲ ಕೊಟ್ಟಿರೋದಿಲ್ಲ. ಆ ಸಮಯಕ್ಕೆ ಎದ್ದೇಳಲಿಕ್ಕೆ ಸೂಚನೆ ಕೊಟ್ಟಿರ್ತಾರೆ. ಈಗ ಅನುಕೂಲ ಆಗ್ತಾ ಇತ್ತು, ಈ ರೀತಿಯಾಗಿ ಅನುಕೂಲ ಆಗ್ತಾ ಇಲ್ವಲ್ಲ, ನಾನು ಏನ್ ಮಾಡ್ಬೇಕು ಎಂತ ಮಾಡ್ಬೇಕು ಕೇಳ್ಕೊಂಡು ಮಾಡ್ಕೊಳ್ಳಿ ಅಂತ ಅನುಕೂಲ ಕೂಡ ಕೊಟ್ಟಿರ್ತಾರೆ. ಆ ಸಂದರ್ಭಕ್ಕೆ ಅನುಸಾರವಾಗಿ ಪ್ರತಿಯೊಬ್ಬ ಮನುಷ್ಯನ ಕರ್ಮ ಫಲಗಳು, ವಿಷಯ ವಿಚಾರಗಳು ಭಿನ್ನ ಭಿನ್ನವಾಗಿರುತ್ತೆ. ಇದನ್ನ ಏಕಕೋನವಾಗಿ ನಿಮಗ್ ನೀವು ಅಳವಡಿಸ್ಕೋಬೇಡಿ, ವಿಷಯವನ್ನು ಅವಶ್ಯವಾಗಿ ಗಮನಿಸಿ. ಇವತ್ತು ಶಿಕ್ಷಕರ ದಿನಾಚರಣೆ. ಗುರುವೇ ಬಲ, ಆತ್ಮವೇ ಗುರು, ಆ ಆತ್ಮಕ್ಕೆ ಪರಮಾತ್ಮನೇ ಗುರು. ಹಾಗಾಗಿ ಗುರುವನ್ನ ಸ್ಮರಿಸಿ ಸ್ಮರಣೆಯನ್ನ ಮಾಡಿ. ಇವತ್ತು ಗುರುವಾರ ಆಗಿದೆ, ಗುರುವರ್ಯರನ್ನ ಸ್ಮರಣೆ ಮಾಡಿ, ರಾಘವೇಂದ್ರ ಸ್ವಾಮಿಯನ್ನ, ಹಾಗೆ ನಿಮ್ಮ ಮಾನಸಿಕ ಗುರುಗಳು ಯಾರಿದ್ದಾರೆ ಅವರನ್ನ, ದೈವಶಕ್ತಿಯೇ ಮೊದಲ ಗುರು, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ರೀತಿಯಾಗಿ ಗುರುವನ್ನ ಸ್ಮರಣೆಯನ್ನ ಮಾಡಿ, ಆದಿಪರಾಶಕ್ತಿ ಜಗನ್ಮಾತೆ ಜ್ಞಾನದಾತೆ, ಹಾಗಾಗಿ ತಾಯಿಯನ್ನು ಅವಶ್ಯವಾಗಿ ಸ್ಮರಣೆಯನ್ನ ಮಾಡಿ ಅಂತ ಹೇಳ್ತಾ ಈ ದಿನದ ವಿಡಿಯೋನ ನಾನು ಮುಗಿಸೋದಕ್ಕೆ ಮುಂಚೆ ನಿಮ್ಗೆ ಪಾಸಿಟಿವ್ ಆಗುತ್ತೆ, ನಂತರ ನೆಗೆಟಿವ್ ಆಗುತ್ತೆ ಅಂದ್ರೆ ನೆಗೆಟಿವ್ ಸಂಚಾರ ಅವಶ್ಯವಾಗಿದೆ ಅಂತ ಯಾರಿಗೇ ಆಗಬಹುದು, ಯಾವ ಕಾರಣಕ್ಕೆ ಆಗಿರ್ಬೋದು, ಅದು ವಿದ್ಯೆಯನ್ನು ಕಲೀಲಿಕ್ಕಾಗಿರ್ಬೋದು, ಅಥವಾ ನೀವು ಯಾವುದೊಂದು ಸಾಧನೆಯನ್ನ ಮಾಡ್ಲಿಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ಅನುಭವ ಕೊಡ್ತಕ್ಕಂಥದ್ದಾಗಿರ್ಬೋದು, ಕರ್ಮಫಲ ಆಗಿರ್ಬೋದು, ಆತ್ಮಗಳ ಹಾವಳಿ ಆಗಿರ್ಬೋದು, ಬೇರೆಯವ್ರ ಬಾಧೆಗೊಳಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಸ್ವಂತ ಜೀವಾತ್ಮವೇ ಪ್ರಯತ್ನವನ್ನ ಪಡೆದೇ ನಿರಾಸಾದಾಯಕವಾಗಿ ಬದುಕ್ತಾ ಇರ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲ ಕೂಡ ನೀವು ಪರಿಶೀಲನೆಯನ್ನ ಮಾಡ್ಕೋಬೇಕು. ಏಕೆಂದ್ರೆ ಒಬ್ರು ನೋಡಿ ಹೀಗೆ ಆಗುತ್ತೆ, ಆ ರೀತಿ ಆಗಿರೋದಿಲ್ಲ. ಕೋಟಿ ಕೋಟಿ ಜನ ಇದು ಕೋಟಿ ಜನರ ಬುದ್ಧಿನೂ ವಿಚಿತ್ರವಾಗಿ ಬೇಕಾದ್ರೆ ನೋಡಿ ಎಲ್ಲರ ವಿಚಾರಗಳು ಸಂಕಲ್ಪಗಳನ್ನ ನೀವೇನಾದ್ರೂ ನೋಡೋದಾದ್ರೆ ಓದೋದಾದ್ರೆ ನಿಮ್ಗೆ ಅಂತ ಶಕ್ತಿ ಇದ್ರೆ ಬೇಕಾದ್ರೂ ಓದಿ. ಒಬ್ರು ವಿಷಯ ಈ ಟೈಮಿಗಿದೆ, ಆ ಟೈಮಿಗೆ ಅದೇ ರೀತಿಯಾಗಿರುತ್ತೆ ಅಂತ ಹೇಳೋಂಗಿಲ್ಲ. ಎಲ್ಲ ಜನರದ್ದು ದೃಷ್ಟಿಕೋನ ಏಕಕೋನವಾಗಿ. ಬೇಕಾದ್ರೆ ರಾಷ್ಟ್ರಗೀತೆ ಆಡ್ತಾ ಇರ್ಲಿ, ಆ ಸಂದರ್ಭದಲ್ಲೂ ಏಕ ಮನಸ್ಥಿತಿ ಇರೋದಿಲ್ಲ. ನನ್ಗೆ ಈ ಕೆಲಸ ಇದೆ, ನನ್ಗೆ ಈ ದುಡ್ಡು ಬರ್ಬೇಕಾಗಿತ್ತು, ನಾನು ಇವ್ರಿಗೆ ಹಂಗಂದ, ಅವ್ರು ನಂಗೆ ಹಿಂಗಂದ್ರು, ನಾನು ಹಿಂಗ್ ಅನ್ಬೇಕಾಗಿತ್ತು. ಯಾವ ವಿಭಾಗದಲ್ಲೂ ಕೂತ್ಕೊಂಡ್ರು ಕೂಡ ಅಷ್ಟೇ, ನನ್ನ ಸ್ನೇಹಿತರು ಭೇಟಿ ಮಾಡ್ಬೇಕಾಗಿತ್ತು, ಬೇರೆ ವಿಷಯಗಳಿದ್ರೆ ಬೇರೆ ವಿಷಯ, ಈ ತರದ ಎಲ್ಲಾ ಆಲೋಚನೆಗಳು ಕೂಡ ಇರ್ತವೆ. ಹಾಗಾಗಿ ಗಮನಿಸಿ, ಒಬ್ಬ ಮನುಷ್ಯನ ವಿಚಾರಧಾರೆಗಳೇನಿರ್ತಾವೋ ಒಬ್ಬರಿಗಿಂತ ಒಬ್ಬರು ಭಿನ್ನ, ಏಕಕೋನವಾಗಿ ಇದನ್ನ ಅಪ್ಲಿಕೇಬಲ್ ಮಾಡ್ಕೋಬೇಡಿ. ನಿಮ್ಮ ವಿಷಯಗಳನ್ನ ಅವಶ್ಯವಾಗಿ ಪರಿಶೀಲಿಸಿ ಅಂತ ಹೇಳ್ತಾ, ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಮಾಡ್ಕೊಳ್ಳೋದು. ನೀವು ಪರಿಹಾರ ಹೇಳಲಿಲ್ಲ ಅಂದ್ರೆ ಪರಿಹಾರ ಇದೆ. ನಿಮ್ಮ ಇಷ್ಟದೈವ, ಕುಲದೈವ, ಮನದೈವವನ್ನು ಅವಶ್ಯವಾಗಿ ಆರಾಧಿಸಿ, ಪ್ರಾರ್ಥಿಸಿ, ಪೂಜಿಸಿ. ಆ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಪರಿಹಾರವನ್ನು ಅವರು ಸೂಚಿಸ್ತಾರೆ. ಅದರಂತೆ ಕಾಯ ವಾಚ ಮನಸ್ಸ ಸಮರ್ಪಿತರಾಗಿ, ಕಾಯ ವಾಚ ಮನಸ್ಸ ಹೇಗೆ ಸಮರ್ಪಿತರಾಗ್ತಿರೋ ಅದೇ ರೀತಿಯಾಗಿ ಆಚರಣೆಯಿಂದ ನಡೀತಕ್ಕಂಥ ಕಾರ್ಯವನ್ನು ಮಾಡಿ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಧೂಪ ಅಂದ್ರೆ ಹೊಗೆ, ಇದನ್ನ ಸ್ಮೆಲ್ ತಗೊಳ್ಳೋದು. ಯಾಕೆಂದ್ರೆ ಕೆಟ್ಟ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಅವು ಮೂರು ತತ್ವದಲ್ಲಿ ಇರ್ತಾವೆ, ವಾಯು ತತ್ವ, ಅಗ್ನಿ ತತ್ವ, ಆಕಾಶ ತತ್ವ. ಈ ಮೂರು ತತ್ವದಲ್ಲಿರೋ ಕಾರಣದಿಂದ ಯಾವಾಗ ಪಾಸಿಟಿವಿಟಿ ವಾಯು ಹೋಗುತ್ತೆ, ಅವುಗಳನ್ನ ಕೊಲ್ತಕ್ಕಂತಹ ನಕಾರಾತ್ಮಕ ಆತ್ಮಗಳೇನಿರ್ತಾವ ಅವುಗಳನ್ನ ಕೊಲ್ತಕ್ಕಂತಹ ಧೂಪ ಏನು ಹೋಗುತ್ತೆ, ಆಗ ಅವುಗಳಿಗೆ ಬಾಧೆ ಆಗುತ್ತೆ, ತೊಂದರೆ ಕೊಡೋದನ್ನ ನಿಲ್ಲಿಸ್ತಾವೆ, ಇಲ್ಲ ನಿಮ್ಗೆ ದೋಷ ಇರುವಂತೆ ಇದೆ ನೀವು ಪರಿಶೀಲನೆ ಮಾಡ್ಕೋ ಅಂತ ತಿಳಿಸ್ತಾವೆ, ಇಲ್ಲ ದೂರ ಹೋಗ್ತಾವೆ, ನಷ್ಟ ಹೋಗ್ತಾವೆ, ಇಲ್ಲ ಅವುಗಳೇ ಪರಿವರ್ತನೆ ಆಗ್ತಕ್ಕಂಥ ಸಮಯ ಬಂದಿದ್ರೆ ಹೀಗೆ ಆ ದೈವಶಕ್ತಿ ಅನುಗ್ರಹದಿಂದ ಸಿಗೋದು. ಎಷ್ಟು ಜನಕ್ಕೆ ಧೂಪದ ಪೌಡರ್ ನೋಡೋದಿಲ್ಲ, ಎಷ್ಟು ಜನ ತರ್ಸ್ಕೋತಾರೆ, ತರ್ಸ್ಕೊಂಡ್ರೆ ಎಷ್ಟು ಜನ ಬಳಸ್ತಾರೆ, ಬಳಸಿದ್ರು ಮಧ್ಯದಲ್ಲಿ ನಿಲ್ಲಿಸ್ತಾರೆ, ಎಷ್ಟೋ ಜನ ಪ್ರಯೋಜನ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಮಧ್ಯದಲ್ಲಿ ನಿಲ್ಲಿಸಿದ್ದಾರೆ. ಈ ತರದ ಪರಿಸ್ಥಿತಿಗಳೆಲ್ಲ ನಿರ್ಮಾಣ ಆಗ್ತಾವೆ. ನಿಮಗೆ ದೈವದಲ್ಲಿ ನೀವು ಸಮರ್ಪಿತರಾಗಿದ್ರೆ ಮಾತ್ರ ಇದನ್ನ ಬಳಸ್ಕೊಂಡು ಅನುಕೂಲವನ್ನು ಪಡೀಲಿಕ್ಕೆ ಅನುಕೂಲ ಆಗೋದು, ಇಲ್ಲದಿದ್ರೆ ಆಗೋದಿಲ್ಲ. ಏನ್ ಸಿಕ್ಕಿದೆ ಅಂತ ಅಂದ್ ಮಾತ್ರಕ್ಕೆ ಎಲ್ಲ ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಿಮ್ಮಲ್ಲಿ ಸಮರ್ಪಣೆ ಬೇಕು, ಪಶ್ಚಾತ್ತಾಪ ಬೇಕು. ನಮ್ಮಿಂದ ಹಿಂದೆ ಆಗಿರ್ತಕ್ಕಂಥ ತಪ್ಪುಗಳನ್ನ ನಾವು ಸರಿಪಡಿಸ್ಕೋತೀವಿ, ಮುಂದೆ ನಾವು ತಪ್ಪು ಮಾಡೋದಿಲ್ಲ, ನಾವು ಒಳ್ಳೆಯವರಾಗಿ ಬದುಕ್ತೀವಿ ಅಂತ ಯಾರಲ್ಲಿ ನಿಷ್ಠೆ ಬರುತ್ತೆ ಅಂತ ಸಂದರ್ಭದಲ್ಲಿ ಇದು ಲಭ್ಯ ಆಗೋದು. ಆಗ್ಲೇ ನೀವು ಬಳಕೆ ಮಾಡ್ಕೊಳ್ಳಿಕ್ಕೆ ಆಗೋದು, ಆಗ್ಲೇ ಆತ್ಮಗಳು ಹೋಗೋದು. ಇಲ್ಲ ಅಂದ್ರೆ ಅವ್ರು ಏನ್ ಕಡಿಮೆ ಅಲ್ಲ, ಆತ್ಮಗಳೇನ್ ಯಾರು ಕಡಿಮೆ ಅಲ್ಲ. ಈಗ ದೇಹಗಳೇನಿದ್ದಾರೆ ಅವ್ರಿಗಿಂತ ಎರಡು ಪಟ್ಟು ಬುದ್ಧಿವಂತರಿದ್ದಾರೆ, ಎರಡು ಪಟ್ಟು ದುಷ್ಟತೆ ಇದೆ, ಅದಕ್ಕಿಂತ ಹೆಚ್ಚಿನ ದುಷ್ಟತೆ ಇದೆ. ಮನುಷ್ಯ ಬೇಕಾದ್ರೆ ತಡೆದು ನೋಡ್ಬೋದು, ಆದ್ರೆ ಆತ್ಮಗಳು ತಡೆದು ನೋಡೋದಿಲ್ಲ. ಒಂದೇ ಸಾರಿ ಕೆಟ್ಟ ಬುದ್ಧಿ ಇರೋ ಕಾರಣದಿಂದ ಉಳಿದಿರ್ತಾವೆ. ಅವು ಕೆಟ್ಟ ಬುದ್ಧಿಯನ್ನ ನಿಮ್ಮ ಮೇಲೆ ಅಪ್ಲೈ ಮಾಡ್ತಾ, ದಾಳಿ ಮಾಡ್ತಾ, ಅಪ್ಲೈ ಅನ್ನೋದಕ್ಕಿಂತ ಆಗ ಮನುಷ್ಯ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ದೈವ ಬಲ ಬೇಕು. ಧೂಪದ ಪೌಡರ್ ಇದ್ದಂಥ ಪಕ್ಷದಲ್ಲಿ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ತಕ್ಕಂಥದ್ದು ಮಾಡ್ಬೇಕು. ಇದರ ಪ್ರಯೋಜನ ನೀವು ಪಡಿಬೇಕಂದ್ರೆ ದೈವದಲ್ಲಿ ಅವಶ್ಯವಾಗಿ ಶರಣಾಗಿರ್ಬೇಕು. ಯಾಕೆಂದ್ರೆ ಆತ್ಮಗಳಿಗೂ ಕೂಡ ಸಮಸ್ಯೆ ಕೊಡ್ಲಿಕ್ಕೆ ನನಗೂ ಹಕ್ಕಿಲ್ಲ, ನಿಮಗೂ ಹಕ್ಕಿಲ್ಲ. ಅವರು ಒಂದ್ ರೀತಿಯಾಗಿ ನಮ್ಮಂತೆ.
ಈಗ ದೇಹ ಕಳ್ಕೊಂಡಿರ್ತಾರೆ ಅಷ್ಟೇ. ಎಲ್ಲರಿಗೂ ಲೆಕ್ಕಾಚಾರ ಒಂದೇ, ನ್ಯಾಯ ಒಂದೇ, ಧರ್ಮ ಒಂದೇ. ಹಾಗಾಗಿ ನೀವು ಅದು ಪರಿಹಾರ ಮಾಡ್ಕೋಬೇಕು ಅಂತ ದೈವ ಬಲ ಬೇಕು. ನಿಂದು ಸಮಯ ಆಗಿದೆ, ನಡೀತಾರೆ, ನಿಂದು ಲೆಕ್ಕಾಚಾರ ಆಗ್ತಾ ಇದೆ, ಅದಕ್ಕೆ ಒಳಪಡು. ಈ ತರದಲ್ಲಿ ದೈವಶಕ್ತಿ ಅನುಗ್ರಹ ಅಥವಾ ನಿರ್ದೇಶನಗಳು ಆತ್ಮಗಳಿಗೆ ಇದ್ದಂತಹ ಪಕ್ಷದಲ್ಲಿ ಇಂತಹ ಪರಿಹಾರವನ್ನ ನೀವು ಮಾಡ್ಕೋಬಹುದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಇಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಕಿಟಕಿ ಬಾಗಿಲು ತೆಗಿಬೇಕು ಅಂತ ಸಂದರ್ಭದಲ್ಲಿ ಆತ್ಮಗಳ ಹಾವಳಿದ್ರೆ ಹೊರಗಡೆ ಹೋಗ್ತಾ ಹೋಗ್ತಾ ವಾಹನಗಳು ಕೂಡ ಅವಶ್ಯವಾಗಿ ಇಡಿಬಹುದು. ಹಾಗೆ ಲೆಫ್ಟ್ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬಳಸ್ಕೋಬಹುದು. ಹಣಕಾಸಿನ ಅನುಕೂಲಕ್ಕೆ ಇದನ್ನ ಬಳಸ್ಕೊಳ್ಳೋದ್ರಿಂದ ವ್ಯವಹಾರ ನಿಂತಿರ್ತಕ್ಕಂಥ ವ್ಯವಹಾರಗಳು ಕೂಡ ಮತ್ತೆ ಮತ್ತೆ ಪ್ರಾರಂಭ ಆಗ್ತವೆ. ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಏನ್ ಮಾಡ್ತೀರಾ ಅಲ್ಲೆಲ್ಲ ಅಭಿವೃದ್ಧಿ ಆಗುತ್ತೆ. ಮೋಸ ವಂಚನೆಗೆ ಅವಕಾಶ ಇರೋದಿಲ್ಲ. ಮೋಸ ವಂಚನೆ ಮಾಡಿದ್ರೆ ನೀವೇ ಹಾಳಾಗ್ತೀರಾ. ಬದಲಿಗೆ ನಿಮ್ಗೆ ಆದಾಯ ಬೇಕು, ಲಾಭ ಬೇಕು, ನಿಷ್ಠೆಯಿಂದ ಪ್ರಯತ್ನ ಮಾಡ್ಬೇಕು. ನಿಂತೋಗಿರ್ತಕ್ಕಂಥ ವ್ಯವಹಾರ ಕೂಡ ಪ್ರಾರಂಭ ಆಗ್ತಾವೆ, ಚೆನ್ನಾಗಿ ನಡೀತಾ ಬರ್ತವೆ, ನಿಷ್ಠೆಯಿಂದ ಹಾಕ್ತಾ ಇರ್ಬೇಕು. ಎರಡತೆಗೆ ಆಯಿಲ್ ಇದೆ, ಎರಡತೆಗೆ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂತಹ ಆಯಿಲ್ ಮತ್ತು ಪೌಡರ್ ಆಗಿ ದೇಹಕ್ಕೆ ತಲೆಗೆ ಹಚ್ಚತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.